ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ದೊಡ್ಡರಸಿನಕೆರೆ ಗ್ರಾಮದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯಿತು. ಈ ವೇಳೆ ಕೇಂದ್ರದ ಯೋಜನೆಗಳ ಕುರಿತ ಕಿರುಚಿತ್ರ ಪ್ರದರ್ಶಿಸಲಾಯಿತು ಹಾಗೂ ಕೇಂದ್ರದ ಯೋಜನೆಗಳ ಕುರಿತ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು.
ನನಗೆ ಒಂದು ಅಂಗಡಿ ನಡೆಸೋಕ್ಕೆ
ದೂರದರ್ಶನದೊಂದಿಗೆ ಫಲಾನುಭವಿ ಸ್ವಾಮಿ, ಪ್ರಧಾನಮಂತ್ರಿ ಉದ್ಯೋಗ ಸೃಷ್ಟಿ ಯೋಜನೆಯಡಿ 2 ಬಾರಿ ಸಾಲ ಪಡೆದು ಮರುಪಾವತಿ ಮಾಡಿದ್ದೇನೆ. ಮೂರನೇ ಬಾರಿಗೆ ಸಾಲ ಪಡೆದು ದಿನಸಿ ವ್ಯಾಪಾರವನ್ನು ವಿಸ್ತರಿಸುವ ಯೋಜನೆ ಇದೆ ಎಂದು ತಿಳಿಸಿದರು.
ಭಾಳ ಅನುಕೂಲ ಆಗಿದೆ, ನಮ್ಮ ಜೀವನ ನಡೀತಾ ಇದೆ. ನಾನು ಈಗ 3-4 ಸಾರಿ ಕೂಡ ಅಲ್ಲಿ ಬ್ಯಾಂಕಲ್ಲಿ ಲೋನ್ ತೊಗೊಂಡೆ, ಕಟ್ಕೊಂಡು ಹೋಗ್ತಾ ಇದ್ದೇನೆ, ಕೊಡ್ತಾ ಇದ್ದಾರೆ. 50,000 2 ಸಾರಿ ತೊಗೊಂಡೆ, 1 ಲಕ್ಷ 2 ಸಾರಿ ತೊಗೊಂಡಿದ್ದೇನೆ. ಅದನ್ನು ನಿರಂತರವಾಗಿ ಕಟ್ಕೊಂಡು ಹೋಗ್ತಾ ಇದ್ದೀವಿ. ಇದಕ್ಕೆ ನಮಗೆ ಭಾಳ ಅನುಕೂಲ ಆಗಿದೆ ಅಂತ ಹೇಳ್ತಾ ಇದ್ದೀವಿ.
ಮತ್ತೋರ್ವ ಫಲಾನುಭವಿ ಅಭಿಲಾಷಾ, ಸಹೋದರನ ಅಕಾಲಿಕ ನಿಧನದಿಂದ ಕುಟುಂಬದಲ್ಲಿ ಸಂಕಷ್ಟ ಎದುರಾಗಿತ್ತು. ಕೇಂದ್ರದ ಜೀವನ್ ಜ್ಯೋತಿ ವಿಮೆ ಪಡೆದಿದ್ದರಿಂದ 2 ಲಕ್ಷ ರೂಪಾಯಿ ಪರಿಹಾರ ದೊರಕಿತು ಎಂದರು.
ಅವನ ಹೆಸರಲ್ಲಿ ನಮಗೆ 2 ಲಕ್ಷ ರೂಪಾಯಿ ಅಮೌಂಟ್ ಕೂಡ ಬಂದಿದೆ. ಅದರಿಂದ ಸದುಪಯೋಗ ಆಗಿದೆ. ಬೇರೆ ಎಲ್ಲರೂ ಮಾಡಿಸಿ ಸದುಪಯೋಗ ಪಡ್ಕೊಳ್ಬೇಕೆಂದು ಕೇಳ್ಕೊಳ್ತೀನಿ.
ಇನ್ನೋರ್ವ ಫಲಾನುಭವಿ ಕುಮಾರಸ್ವಾಮಿ, ಮುದ್ರಾ ಯೋಜನೆಯಡಿ ಸಾಲ ಪಡೆದು ಹೋಟೆಲ್ ಆರಂಭಿಸಿ ಸ್ವಾವಲಂಬನೆಯ ಬದುಕು ರೂಪಿಸಿಕೊಂಡಿರುವುದಾಗಿ ತಿಳಿಸಿದರು.
ನಾನು ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಅಡಿಯಲ್ಲಿ 1 ಲಕ್ಷ ಸಾಲ ತಗೊಂಡು ಹೋಟ್ಲು ಮಾಡ್ತಾಯಿವಿ, ಕಂತೆಲ್ಲ ಕಟ್ಕೊ ಹೋಯ್ತಾವಿ, ಅದರಿಂದ ಉಪಯೋಗ ಆಗದೆ.